ಈಗ ಒಂದಂತೂ ನಿಜ, ಆರ್ಥಿಕವಾಗಿ ನಮ್ಮ ಹಳ್ಳಿಗಳಲ್ಲಿ ನಮ್ಮ ರೈತರು ತುಂಬಾ ಸಂಕಷ್ಟಕ್ಕಿದ್ದಾರೆ. ಜೊತೆನಲ್ಲಿ ಆ ಸಾಲು ಸಾಲು ಬಾಣಂತಿಯರು ಆ ಸಾವು. ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಎಲ್ಲಿದ್ರಿ ರೀ? ದಿನೇಶ್ ಗುಂಡೂರಾವ್, ಸಾಲು ಸಾಲು ಬಾಣಂತಿ ಸಾವಾಗ್ತಾ ಇದೆ, ಎಲ್ಲೋಗ್ತಾ ಇದ್ದೀರಾ? ಯಾಕೆ ಇದನ್ನ ಅಟೆಂಡ್ ಮಾಡ್ತಾ ಇಲ್ಲ? ಯಾಕೆ ರಾಜ್ಯದಲ್ಲಿರುವ ಆ, ಆಸ್ಪತ್ರೆಗಳ ಉನ್ನತೀಕರಣ, ಅಪ್ಗ್ರೇಡೇಷನ್, ಫಸ್ಟ್ ಡಾಕ್ಟರ್ಸ್ ಅಪಾಯಿಂಟ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡ ಕುರ್ಚಿ ಖಾಲಿ ಆಗೋ ಸಮಯ ಬಂತು. ಈಗ್ಲಾದ್ರೂ ಆ, ನಿಮ್ಮ ಆರೋಗ್ಯ ಮಂತ್ರಿಗೆ ಹೇಳಿ ಒಂದು ಫುಲ್ ಫ್ಲೆಜ್ ಏನೋ ಡಾಕ್ಟರ್ಸ್ ಅನ್ನ ಅಪಾಯಿಂಟ್ ಮಾಡ್ರಿ. ಹೇಗೋ ಜನ ನಿಮ್ಮನ್ನ ಆರು ಕೋಟಿ ಜನ ಮುಖ್ಯಮಂತ್ರಿ ಮಾಡಿದ್ರು, ಹೋಗಕ್ ಮುಂಚೆ ಕನಿಷ್ಠ ಜನರ ಆರೋಗ್ಯಕ್ಕೋಸ್ಕರ ಆದ್ರೂ ಪ್ಯಾರಾಮೆಡಿಕಲ್ ಸ್ಟಾಫ್ಸು ಮತ್ತೆ ಆಪರೇಷನ್ ಥಿಯೇಟರ್ ಬೇಕಾದಂತ ಸಪೋರ್ಟಿಂಗ್ ಸ್ಟಾಫ್ಸು, ಡಾಕ್ಟರ್ಸ್. ಎಷ್ಟೋ ಕಡೆ ಆಸ್ಪತ್ರೆ ಇದೆ, ಡಾಕ್ಟರ್ ಇಲ್ಲ. ಡಾಕ್ಟರ್ ಇದ್ರೆ ಆಪರೇಷನ್ ಥಿಯೇಟರ್ ಅಲ್ಲಿ ಪ್ಯಾರಾಮೆಡಿಕಲ್ ಸ್ಟಾಫ್ ಇಲ್ಲ. ಇಕ್ವಿಪ್ಮೆಂಟ್ಸ್ ಇರ್ತದೆ, ಆಪರೇಷನ್ ಮಾಡಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಇರಲ್ಲ. ಈ ಪರಿಸ್ಥಿತಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳು ನಡೀತಾ ಇದೆ. ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಲ್ರಿ, ಆ ಋಣನಾದ್ರೂ ತೀರ್ಸಿ ಹೋಗಕ್ ಮುಂಚೆ. ಜನಗಳಿಗೆ ಹಾರ ತುರ ಹಾಕ್ಸ್ಕೊಂಡು ಹೀರೋ ಅನ್ನಿಸ್ಕೊಳ್ಳೋದಕ್ಕಿಂತ ಹೋಗಕ್ ಮುಂಚೆ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಆ ಸಿಎಂ ಕುರ್ಚಿಯಿಂದ ರಿಟೈರ್ಡ್ ಆಗಿ ಅಂತ ಹೇಳುತ್ತಾ, ಆ, ಆರೋಗ್ಯ ಮಂತ್ರಿ ಮೋಸ್ಟ್ಲಿ ದಿನೇಶ್ ಗುಂಡೂರಾವ್ ಇರ್ಬೋದು. ಸಾಲು ಸಾಲು ಬಾಣಂತ್ರಿ ಸಾವು ಆಗ್ತಾ ಇದೆ, ಎಲ್ಲಿದ್ಯಾ ಆ, ದಿನೇಶ? ದಿನೇಶ್ ಎಲ್ಲಿದ್ಯಾ? ಏನೋಪ್ಪ, ಬಿಜೆಪಿಯವರು ಭ್ರಷ್ಟರು, ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಅಂದ್ರೆ ನೀವುಗಳು ಬಂದು ಏನೂ ಮಾಡ್ತಾ ಇಲ್ಲ, ಒಬ್ಬನ್ ಜೈಲು ಕಳ್ಸಿಲ್ಲ. ಹೋಗ್ಲಿ, ನೀವು ಬಂದ ಮೇಲೆ ಎರಡು ವರ್ಷ ಆಯ್ತು, ಆ ಸರ್ಕಾರಿ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡಬಹುದಾಯ್ತಲ್ಲ ದಿನೇಶ? ಯಾಕೆ ದಿನೇಶ್ ಅಪ್ಗ್ರೇಡ್ ಮಾಡಿಲ್ಲ? ಎಲ್ಲ ನೀವು ಬಿಸಿ ಇರ್ತೀರಾ ಬಿಡಿ. ಹಾ, ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಬಂದಾಗ ಗಾಂಧಿನಗರದಲ್ಲಿ ಅವ್ರೆಲ್ಲರಿಗೂ ಹೋಗಿ ನಮಸ್ಕಾರ ಹಾಕಿ ಒಂದು ಟೋಪಿ ಹಾಕೊಂಡು ಆ ಆ ಜನಕ್ಕೆ ಮಂಗ ಕೂರ್ಸಿ ಓಟ್ ಹಾಕ್ಸ್ಕೊಂಬಂದ್ರೆ ಇನ್ನು ಐದು ವರ್ಷ ಬಿಟ್ಮೇಲೆ ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಾ? ನಮ್ ಜನ ಅಂತವ್ರು, ಜನ ಮಾಡ್ಲೋ ಜಾತ್ರೆ ಮಾಡ್ಲೋ. ಸಾಲು ಸಾಲು ಬಾಣಂತಿರಿ ಸಾವಾಗ್ತಾ ಇದೆ. ಊರುಗಳ ಕಡೆ ಮೈಕ್ರೋ ಫೈನಾನ್ಸ್ಗಳವರು ಸಾಲ ಕೊಟ್ಟವರು, ಕೋಆಪರೇಟಿವ್ ಸೊಸೈಟಿಗಳವ್ರು ಕೊಟ್ಟವರು ಸಿಕ್ಕಾಪಟ್ಟೆ ಬಾಧೆ ಇಡ್ತಾ ಇದ್ದಾರೆ. ಆರ್ ಬಿ I guidelines ನ ಧರ್ಮಸ್ಥಳದವರಾಗಿರ್ಲಿ, ತಿರುಪತಿಯವರಾಗಿರ್ಲಿ, ಆ ಶೃಂಗೇರಿಯವರಾಗಿರ್ಲಿ ಅಥವಾ ಮೈಕ್ರೋ ಫೈನಾನ್ಸ್ ಆಗಲಿ ಫಾಲೋ ಮಾಡಲೇಬೇಕು. ನೀವು ಗೂಗಲ್ ಅಲ್ಲಿ R B I guidelines for loan recovery ಅಂತ ಹೇಳಿದ್ರೆ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ with citation. I C I C I Bank versus Shantidevi Sharma ಎರಡ್ ಸಾವಿರದ ಎಂಟು, ಮತ್ತೆ S B I versus Ranjan Kumar two thousand fifteen ಇವೆರಡರ ಪ್ರಕಾರ ನಿಮ್ಮ ಮೇಲೆ ಯಾವುದೇ ರೀತಿಯ ದಬ್ಬಾಳಿಕೆ ಮಾಡಂಗಿಲ್ಲ, ಫೋರ್ಸ್ ಅಪ್ಲೈ ಮಾಡಂಗಿಲ್ಲ, ನಿಮ್ ಮನೆಗೆ ನುಗ್ಗಂಗಿಲ್ಲ, ನಿಮ್ಗೆ ಅವಾಚ್ಯ ಶಬ್ದಗಳಿಂದ ಬೈಯಂಗಿಲ್ಲ, ಓ ಟಿ ರವಿ ತರ ಸಿ ಟಿ ರವಿ ತರ ಬೈಯಂಗಿಲ್ಲ. ಇದೆಲ್ಲ ಗೈಡ್ಲೈನ್ಸ್ ಇದೆ. ಇದೆಲ್ಲ ಗೈಡ್ಲೈನ್ಸ್ ಇದ್ರು ಅದನ್ನ ಇಂಪ್ಲಿಮೆಂಟ್ ಮಾಡ ಮಾಡ್ಲಿಲ್ಲ ಅಂದಾಗ ಕರ್ನಾಟಕ ಪೊಲೀಸರು ಎಚ್ಚೆತ್ಕೊಳ್ಬೇಕು. ಕರ್ನಾಟಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು, ಇನ್ಸ್ಪೆಕ್ಟರ್ಗಳು, ನಮ್ ಜನ ಬಂದು ಲೋನ್ ರಿಕವರಿ ಅವ್ರು ಧಮಕಿ ಆಗ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ, ಹರಾಸ್ಮೆಂಟ್ ಮಾಡ್ತಾ ಇದ್ದಾನೆ, ಮನೆ ಹತ್ರ ಕೂತಿದ್ದಾನೆ ಅಂತಂದ್ರೆ ಸಂಬಂಧಪಟ್ಟದ್ದ ಪೊಲೀಸ್ ಠಾಣೆಗಳು ಕಂಪ್ಲೇಂಟ್ ಅನ್ನು ತಗೊಳ್ಬೇಕು. ಕರೆದು ಅವನ್ಗೆ ಅಡ್ವೈಸ್ ಮಾಡಿ ಫಾಲೋ ಮಾಡಿಲ್ಲ ಅಂದ್ರೆ ಎಫ್ ಐ ಆರ್ ಮಾಡ್ಬೇಕಾಗತ್ತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರಲ್ಲಿ ಅವರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾರೆ ಅವರಿಗೆ ಜನ. ಆ ನೋಡಿ, ಆ, Dinesh Gundu Rao Lakshmi Hebbalkar private hospital treatment ತಗೊಂತಾ ಇದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಗೌರ್ಮೆಂಟ್ ಆಸ್ಪತ್ರೆ ಮೇಲೆ ನಂಬಿಕೆ ಇಲ್ಲ ಅಲ್ರಿ. ಸ್ವತಃ ಎಂ ಎಲ್ ಎ ಮಿನಿಸ್ಟ್ರಿಗೆನೆ ನಮ್ಮ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರದ ಆ, ಏನೋ ಗೌರ್ಮೆಂಟ್ ಹಾಸ್ಪಿಟಲ್ ಮೇಲೆ ನಂಬಿಕೆ ಇಲ್ಲ, ಜನ ಹೆಂಗ್ರಿ ಹೋಗ್ತಾರೆ? ದಿನೇಶ, ಆ ಗಾಂಧಿನಗರದಲ್ಲಿ ಐದನೇ ಸತಿನ ಆರನೇ ಸತಿನ ಗೆಲ್ತಾ ಇದ್ಯಾ, ಇವಾಗ ನೋಡಿದ್ರೆ ಒಳ್ಳೆ ಮಿನಿಸ್ಟ್ರಿ ಕೊಟ್ಟವ್ರೆ, ಏನಾದ್ರೂ ಉದ್ಧಾರ ಮಾಡೋ ದಿನೇಶ್ ಗುಂಡೂರಾವ್. ಆ ಬರೀ ಬಿಜೆಪಿನ ಬೈಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಈ ಕಡೆ ಬಂಡೆ ಸಿ ಎಂ ಆಗ್ಬೇಕನ್ನೋದೆಲ್ಲ ಇಂಪಾರ್ಟೆಂಟ್. ಜನಗಳ ಮುಖದಲ್ಲಿ ನಗು ಇದೆಯಾ? ಜನಗಳಿಗೆ ಸೌಕರ್ಯ ಸೇರ್ತಾ ಇದೆಯಾ? ನಲವತ್ತೊಂದು ಸಾವಿರ ಶಾಲೆಗಳು ಸೋರ್ತಾರೋ ಶಾಲೆಗಳು ಹೊಸ ಶಾಲೆಗಳು ಆಗ್ತಾವ? ಆಸ್ಪತ್ರೆಗಳು ಹೊಸ ಆಸ್ಪತ್ರೆ ಬರ್ತಾವ? ಇರೋ ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಸ್ಟಾಫ್ ಅಪಾಯಿಂಟ್ಮೆಂಟ್ ಮಾಡ್ತೀರಾ? ಪ್ಯಾರಾಮೆಡಿಕಲ್ ಸ್ಟಾಫ್ ಮಾಡ್ತೀರಾ? ಬಾಣಂತಿರ್ ಸಾವು ನಿಲ್ಸಕ್ಕಾಗತ್ತಾ? ರೈತರು ನೇಣಾಕಂತವ್ರೆ, ಹಾ ಏನ್ ಮಾಡ್ತಾ ಇದ್ದೀರಾ? ಮೈಕ್ರೋ ಫೈನಾನ್ಸ್ ಅವರು ಒಳ್ಳೆ ಡಾನಗಳು ರೌಡಿಗಳ ತರ ಜನ ಅಲ್ಲಿ ಹಳ್ಳಿಗಳ ಕಡೆ ದುಡ್ಡುಗೋಸ್ಕರ ಒಂದ್ ಕೆಲಸ ಮಾಡಿ, ನಿಮ್ಗೇನಾದ್ರೂ ಆ ರೀತಿ ಆ ಮೈಕ್ರೋ ಫೈನಾನ್ಸ್ ಅವ್ರು ಗಲಾಟೆ ಮಾಡಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಇಮೇಲ್ ಮುಖಾಂತರ ಕಂಪ್ಲೇಂಟ್ ಕೊಡಿ. ಆ, ಆಮೇಲೆ ಅಲ್ಲೂ ಏನೂ ಆಗಿಲ್ಲ ಅಂತಂದ್ರೆ ನನ್ನ ವಾಟ್ಸ್ಆಪ್ ನಂಬರ್ ಇದೆ, seven double nine six five double zero nine three two. WhatsApp ಮಾಡಿ, ಕೈಲಾದಂತ ಆಕ್ಷನ್ ನಾನು ಮಾಡಿಸ್ತೀನಿ. ಒಂದಂತೂ ನಿಜ, ಕರ್ನಾಟಕದ ಪೊಲೀಸರು ಮೈಕ್ರೋ ಫೈನಾನ್ಸ್ ಹರಾಸ್ಮೆಂಟ್ ಮಾಡ್ತಾ ಇದಾರೆ ಅಂತ ಕಂಪ್ಲೇಂಟ್ ತಗೊಳ್ಳೇಬೇಕು, ಇಮೇಲ್ಗೆ ರೆಸ್ಪಾನ್ಸ್ ಮಾಡಲೇಬೇಕು. ಇಲ್ಲ ನಿಮ್ಮ ಮೇಲೆ ಕ್ರಮ ನಾವು ತಗೊಳ್ಬೇಕಾಗತ್ತೆ. ಜನರಿಗೆ ಹರಾಸ್ಮೆಂಟ್ ಮಾಡಂಗಿಲ್ಲ. Karnataka police, police inspector, sub inspector, D Y S P, S P, D G P, I G P, I C I C I bank versus Shanti Devi Sharma two thousand eight Supreme Court guidelines ಇದೆ. ಯಾರು ಕೂಡ ಮನೆ ಹತ್ರ ಹೋಗಿ ಹಾವಳಿ ಕೊಡಂಗಿಲ್ಲ, ಅಸಭ್ಯ ಭಾಷೆಗಳನ್ನ ಬಳಸಂಗಿಲ್ಲ.
ಬಳಸಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು, ಎಫ್ ಐ ಆರ್ ಮಾಡ್ಬೋದು. ಸಂಬಂಧಪಟ್ಟಂತ ಪೊಲೀಸರು ಮೈಕ್ರೋ ಫೈನಾನ್ಸ್ ಅವರು ಹಾವಳಿ ಕೊಟ್ರೆ, ತೊಂದರೆ ಕೊಟ್ರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತವ್ರಿಗೆ ಗೋಳಿಕೊಂಡ್ರೆ, ಅಸಭ್ಯ ಬಾತ ಭಾಷೆಗಳನ್ನ ಬಳಸಿದ್ರೆ ಏನೇ ಮಾಡ್ಬೇಕು ಅನ್ನೋ ಕೋರ್ಟ್ಗೆ ಹೋಗ್ಬೇಕು ಅವರು. If they want to recover, let them go and file a suit, recovery suit file ಮಾಡ್ಬೇಕು. ಯಾವುದೇ ಕಾರಣಕ್ಕೂ ರೌಡಿಗಳು ಬಿಟ್ಟು ಬರೋ ತರ ಈ ಕೂದಲುಗಳು ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು, ಜರ್ದ ಹಾಕೊಂಡು ಆ, ಹು, ಆ, ಈ ತರ ಎಲ್ಲ ಬರಂಗಿಲ್ಲ. ಬಂದ್ರೆ ಎಫ್ ಐ ಆರ್ ಮಾಡಿಸ್ಬೋದು. What's happening man? Karnataka ಏನ್ ಮಾಡಕ್ ಕೊಟ್ಟಿದ್ದೀರಾ? ಒಂದ್ ಕಡೆ ರೈತರು ನೇಣಾಕೊಂಡ್ ಸಾಯ್ತಾ ಇದಾರೆ, ಇನ್ನೊಂದ್ ಕಡೆ ಬ್ಯಾಂಕ್ಗಳವರು ಸಣ್ಣ ಪುಟ್ಟ ಸಾಲ ಕೊಟ್ಟಿರೋರು ಒಳ್ಳೆ ಡಾನ್ಗಳ ರೀತಿ ಮೈ ಮೇಲೆ ಬೀಳ್ತಾ ಇದಾರೆ. ಸಾಲು ಸಾಲು ಬಾಣಂತಿರು ಸಾವಾಗ್ತಾ ಇದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂತಾವ್ರಂತೆ. ನಿಮ್ಮ ಗ- ಕಾಂಗ್ರೆಸ್ ಸರ್ಕಾರದ ಸ- ಸರ್ಕಾರಿ ಆಸ್ಪತ್ರೆ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಂಬಿಕೆನೇ ಇಲ್ಲ, ಮಿನಿಸ್ಟ್ರಿಗೆ ನಂಬಿಕೆ ಇಲ್ಲ ಅಂದ್ಮೇಲೆ ಜನಗಳಿಗೆ ಹೋಗಕ್ಕೆ ಹೆಂಗ್ ಹೇಳ್ತೀರಾ ನೀವು? ಸಿದ್ದರಾಮಯ್ಯನವರೇ, ರಿಟೈರ್ಮೆಂಟ್ ಆಗೋ ಸಮಯ. ಬರೀ ಆರ ತುರಾಯಿ ನಿಮ್ಮನ್ನ ಹೊಗಲ್ಸ್ಕೊಂಡು ರಿಟೈರ್ಮೆಂಟ್ ಆಗ್ಬೇಡಿ. ಆ ಆಸ್ಪತ್ರೆಗಳ ಅಪ್ಗ್ರೇಡೇಷನ್ಗೆ ಆದೇಶ ಮಾಡಿ ಹೋಗಿ. ಆಸ್ಪತ್ರೆಗಳಿದ್ರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ, ಸರ್ಜನ್ಗಳಿಲ್ಲ, ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಇಲ್ಲ, ನರ್ಸ್ಗಳಿಲ್ಲ, ಸಪೋರ್ಟಿಂಗ್ ಸ್ಟಾಫ್ ಇಲ್ಲ, ಆಪರೇಷನ್ ಥಿಯೇಟರ್ ಅಲ್ಲಿ ಬೇಕಾದಂತ ಅಸಿಸ್ಟೆಂಟ್ಗಳಿಲ್ಲ. ನಲವತ್ತೊಂದು ಸಾವಿರ ಶಾಲೆಗಳು ಸುರಿದೋಗ್ತಾ ಇದೆ. ಹಾ ಏನೋ ಒಟ್ನಲ್ಲಿ ಬಿಜೆಪಿ ಅವ್ರನ್ನ ಬೈಕೊಂಡು ಕಾಂಗ್ರೆಸ್ ಅವ್ರ ಅಧಿಕಾರಕ್ಕೆ ಬನ್ನಿ, ಕಾಂಗ್ರೆಸ್ ಅವ್ರನ್ನ ಬೈಕೊಂಡು ಬಿಜೆಪಿ ಅವ್ರು ಬರ್ಲಿ, ಜನ ಇಲ್ಲ ಗೂಬೆ ಆಗ್ತಾನೆ ಇರ್ಲಿ, ಗೊತ್ತಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಕೊಟ್ಟು ನಮ್ದು ಈ ಬಾಳು. ಏನೋ ನಮಸ್ಕಾರ, ನನ್ನ ಕೈಲಾಗಿದ್ದನ್ನ ಸಂವಿಧಾನದಲ್ಲಿ ಬರ್ದಿರೋದು ಅದನ್ನ ಸಂವಿಧಾನನ ಇಚ್ಕಿ ಬಿಸಾಕುವಂತ ಪ್ರಯತ್ನವನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಬಿಜೆಪಿ ಮಾಡ್ತು, ಕಾಂಗ್ರೆಸ್ ಕೂಡ ಏನು ಹೊರ್ತೇನಿಲ್ಲ. ಕಾಂಗ್ರೆಸ್ ಅವರು ಕೂಡ ಮಜಾ ಮಾಡ್ತಾವ್ರೆ. ಯಾರು ಇವ್ರನ್ನೇ ಅವ್ರಿಗೆ ಅವ್ರಗಳಿಗೆ ಬಾಣಂತಿ ಸಾವು ಬೇಕಾಗಿಲ್ಲ. ಡಿ ಕೆ ಶಿವಕುಮಾರ್ಗೆ ಸಿ ಎಂ ಆಗ್ಬೇಕು, ಸತೀಶ್ ಜಾರಕಿಹೊಳಿಗೆ ಸಿ ಎಂ ಆಗ್ಬೇಕು, ಈ ಕಡೆ ಆ, ಯಾರೋ ಲಿಂಗಾಯತರು ಲೀಡ್ರು ಅವ್ರಿಗೆ ಸಿ ಎಂ ಆಗ್ಬೇಕು. ಬರೀ ಸಿ ಎಂ ಕುರ್ಚಿ ಆಗ್ಬೇಕಷ್ಟೇ. ಕಾಂಗ್ರೆಸ್ ಕಾಂಗ್ರೆಸ್ ಅವ್ರಿಗೆ ಬಾಣಂತೀರ ಸಾಯ್ಲಿ, ಆ, ಹಳ್ಳಿ ಕಡೆ ರೈತರು ನೇಣ ಹಾಕೊಂಡ್ ಸತ್ತೋಗ್ಲಿ, D K Shivakumar C M ಆಗ್ಬೇಕು, ಸತೀಶ್ ಜಾರಕಿಹೊಳಿಗೆ ನಾನು ನಾನ್ ಸಿ ಎಂ ಆಗ್ಬೇಕು, ಆ, ಪರಮೇಶ್ವರ್ಗೆ ನಾನ್ ಸಿ ಎಂ ಆಗ್ಬೇಕು, ನಾನ್ ತುಮಕೂರವನು ಹಿಂದುಳಿದ ವರ್ಗದವನು, ಸತೀಶ್ ಜಾರಕಿಹೊಳಿಗೆ ನಾವು ಅಷ್ಟೇ, ಆ, ನಾವು ಯಾರಪ್ಪ ಒಂದು ಅಧ್ಯಕ್ಷ ಪಟ್ಟ ನಮಗ್ ಕೊಡಿ. ಈಗ ಅಧ್ಯಕ್ಷ ಪಟ್ಟಕ್ಕೆ ಸಿ ಎಂ ಆಗ ಕುರ್ಚಿಗೆ ಕಾಂಗ್ರೆಸ್ ಎಂ ಎಲ್ ಎಗಳು ತಲೆ ಮಿನಿಸ್ಟರ್ ತಲೆ ಕೆಡಿಸ್ಕೊಂತಾರೆ ಹೊರತು ಜನಗಳ ಬಗ್ಗೆ don't care.
ಇದು don't care ಸರ್ಕಾರ. ಆ ಬಿಜೆಪಿಯವರು ಅಂತೂ ಬ್ರಾಂಡೆಡ್. ಏ ನಾವು ನಿಮ್ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ ಕಣ, ಬೇಕು ಅಂದ್ರೆ ರಾಮನ್ ತೋರಿಸ್ತೀವಿ, ದೇವ್ರು ಅಂತ ಸುಳ್ಳು ಹೇಳ್ತೀವಿ, ನಿಮ್ಮನ್ ಗೂಬೆ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಂಗಾಮ ಮಾಡ್ತೀವಿ, ಮುತಾಲಿಕನ್ ಬಿಡ್ತೀವಿ, ಬಿಟ್ರೆ ಶೋಭಕ್ಕನ್ ಬಿಡ್ತೀವಿ, ಯಾವ್ದನ್ನ ರೇಪಾರ ಲಬ ಲಬ ಅಂತ ಬಾಯಿ ಬಡ್ಕಂತೀವಿ, ಆಮೇಲೆ ಬೀದಿನಲ್ಲಿ ರಂಪಾಟ ಮಾಡ್ತೀವಿ, ಜನಗಳ ಕೈಗೆ ಒಂದಷ್ಟು ಕೊಟ್ಟು ಕಾಸು ಹಾಕ್ಸ್ಕೊಂಡು ಗೆಲ್ತೀವಿ. ಇದು ಬಿಜೆಪಿ ಆದ್ರೆ ಕಾಂಗ್ರೆಸ್ ಅವರು ಅವ್ರನ್ನ ಬ್ಲೇಮ್ ಮಾಡ್ಕೊಂಡು ಇವ್ರು ಅಧಿಕಾರಕ್ಕೆ ಬಂದ್ರೆ ಇವ್ರು ಏನು ಮಾಡಲ್ಲ. ಇವ್ರದ್ದು ಮುಗ್ದೋಯ್ತು. ಸಿ ಎಂ ಸಿದ್ದರಾಮಯ್ಯ ಆಗ್ಲೇ ಎರಡು ವರ್ಷ ಆಗುತ್ತೆ, ನೀನು ರಿಟೈರ್ಡ್ ಆಗೋ ಸಮಯ. ಆ, ಇವಾಗ ಗುದ್ದಾಟ, ನಾನು ಅಧ್ಯಕ್ಷ ಆಗ್ಬೇಕು ಅಂತ ಸತೀಶ್ ಜಾರಕಿಹೊಳಿ, ಈ ಕಡೆ ಶಿವಕುಮಾರ್ ಇಲ್ಲ ನಾನು ಆಗ್ಲೇಬೇಕು ಒಕ್ಕಲಿಗ ನಾಯಕ ಅಂತ, ಈ ಕಡೆ ಪರಮೇಶ್ವರು ನಾನು ನನ್ಗೆ ಆ, ನಾವು ಶೂದ್ರ ಅಂತ ನಮ್ಗೆ ಶೇವಿಂಗ್ ಮಾಡ್ತಾರಲ್ಲ ನಾನು ಆಗ್ಲೇಬೇಕು ಅಂತ. ಯಾರಾದ್ರೂ ಜನರ ಹಣೆ ಬರ ಏನು ಚೇಂಜ್ ಆಗಲ್ಲ. Shivakumar D K Shivakumar deputy C M ಆದ್ಮೇಲೆ ಯಾವ್ದು ಸ್ಲಮ್ ಅನ್ನು ಓಪನಿಂಗ್ ಮಾಡಿಲ್ಲ. ಆ, ಇವು ಏನೋ ಮಾಲ್ಗಳನ್ನ ಓಪನ್ ಮಾಡಿದ್ರು. ಏನ್ ಮಾಡೋಣ ಇಂಥ ನಾಯಕರುಗಳವ್ರೆ ಅಲ್ರಿ. ಜನಗಳಿಗೆ ಬೇಕಾಗಿರೋದು ಮಾಲಲ್ಲ ಗುರು. ಹಾ, ಯಾರೋ ಬಡವನ ತಲೆ ಮೇಲೆ ಸೂರು, ಆಮೇಲೆ ಉ- ಉಣ್ಣಕ್ಕೆ ಊಟ ಊಟ ಆಮೇಲೆ ಬೆಲೆ ಕಡಿಮೆ ಮಾಡೋದು, ಜನರಿಗೆ ಉದ್ಯೋಗ ಕೊಡೋದು, ಏನೋ ಇವ್ ಮಾಡ್ಬೇಕು. ಬಂದ ತಕ್ಷಣ ಇವ್ರಿಗೆಲ್ಲ ಮಾಡೋದೇನೋ ಅಂತಂದ್ರೆ ಇವ್ರುಗಳಿಗೆ ಇವ್ರದೇ ಜಾಸ್ತಿ ಆಗ್ಬಿಡುತ್ತೆ. ಕಾಂಗ್ರೆಸ್ ಅಲ್ಲಿ ಬಿಜೆಪಿಗಿಂತ ಕಾಂಗ್ರೆಸ್ ಹೋದ್ರೆ ಇವಾಗ ಜಾಸ್ತಿ ಆಗ್ಬಿಡುತ್ತೆ ಅವಳಿ. ಹಾ, ದಿನೇಶ್ ಗುಂಡೂರಾವ್ ಆ ಆಸ್ಪತ್ರೆಗಳ ಬಗ್ಗೆ ಆಂಬುಲೆನ್ಸ್ಗಳಂತೆ, ಡ್ರೈವರ್ಗಳಂತೆ ನೋಡಯ್ಯ, ಹೊಸ ಹೊಸ ಆಂಬುಲೆನ್ಸ್ ಎಲ್ಲ ಕೊಡ್ಸಿದ್ರಂತೆ, ಡ್ರೈವರೇ ಇಲ್ಲಂತೆ. ಹಾ, ಆ ತಗೊಂಡಾಗೆಲ್ಲ ತೂಗು ಇದು ತು- ತುಕ್ಕಿಡಿತಾವೆ ಅಂತೆಲ್ಲ ಆಂಬುಲೆನ್ಸ್ಗಳು. ಏನ್ ಮಾರಯ್ಯ ನೀನು? ಒಟ್ನಲ್ಲಿ ಆ ಗಾಂಧಿನಗರದಲ್ಲಿ ಒಂದಷ್ಟು ಜನಕ್ಕ ಗೋಬೆ ಮಾಡ್ಕೊಂಡು ಒಂದಷ್ಟು ಕಾಸು ಕೊಟ್ಕೊಂಡು, ಆ ಎಲೆಕ್ಷನ್ ಬಂದಾಗ ಗೆದ್ಕೊಂಡು ಜನ ಎಲ್ಲನ ಉಣ್ಕೊಂಡು ಹೋಗ್ಲಿ, ನಿಮ್ಗೆ ಏನಾಗ್ಬೇಕಾಗತ್ತೆ? ನೀವುಗಳು ಆ, ಈಗ ಸಿ ಎಂ ಒಬ್ರು ರಿಟೈರ್ಡ್ ಆಗ್ತಾವ್ರೆ, ಇನ್ನು ಸಿ ಎಂ ಕುರ್ಚಿ ಗಲಾಟೆ, ಅಧ್ಯಕ್ಷನ ಗಲಾಟೆ, ಜಾತಿ ಧರ್ಮ ಇಟ್ಕೊಂಡು ಗಲಾಟೆಗಳು ಮಾಡ್ಕೊಂಡು, ಆ, ನಾವು ಎಸ್ ಟಿ ನಮಗ್ ಕೊಡ್ರಿ, ನಾವು ಶೆಡ್ಯೂಲ್ ಕ್ಯಾಸ್ಟ್ ನಮಗ್ ಕೊಡ್ರಿ, ನಾವು ಗೌಡ್ರು ನಮಗ್ ಕೊಡಿ, ನಾವು ಲಿಂಗಾಯತ ನಮಗ್ ಕೊಡಿ. ಕಾಂಗ್ರೆಸ್ ಏನು ಹೊರ್ತೇನಲ್ಲ. ಜನಗಳ ಸಮಸ್ಯೆ ನಿಮ್ಗೆ ಯಾರಿಗೂ ಬೇಕಾಗಿಲ್ಲ ಬಿಡಿ. ಬಾಣಂತಿ ಸಾವಾಗ್ತಾ ಇದೆ. ತೊಂಬತ್ತೈದು ಲಕ್ಷ ಒಬ್ಬನಿಗೆ ಗುಂಡಾಕ್ಬಿಟ್ಟು ಅಲ್ಲಿ ಬಿಡಿ, ಸೈಫ್ ಅಲಿ ಖಾನ್ಗೆ ಚುಚ್ಚಿದ್ರು. ಇಲ್ಲಿ ಗಾರ್ಡ್ಗೆ, ಎಸ್ ಬಿ ಐ ಗಾರ್ಡ್ಗೆ, ಎ ಟಿ ಎಂ ನ ಫಿಲ್ ಮಾಡ್ದ ಗಾರ್ಡ್ಗೆ ಏನೋ ಸಾಯಿಸ್ಬಿಟ್ಟು ತೊಂಬತ್ತೈದು ಲಕ್ಷ ಇಟ್ಕೊಂಡು ಓಡಾಗವ್ರೆ. ಇದು ಕಾನೂನು ಸುವ್ಯವಸ್ಥೆ. ಮಹಾರಾಷ್ಟ್ರದಲ್ಲೂ ಕಾನೂನು ಸುವ್ಯವಸ್ಥೆ ಇಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಇಲ್ಲೂ ಕೂಡ ಕಾನೂನು ಸುವ್ಯವಸ್ಥೆ ಏನೂ ಇಲ್ಲ. ಹಾ, ಏನ್ ಮಾಡೋಣ, ಎಲ್ಲ ಕಾಟಾಚಾರಕ್ಕೆ ಸರ್ಕಾರಗಳು ನಡೆಸ್ತಾ ಇದಾರೆ. ನೋಡೋಣ ಯಾವ ತನ ಒಂದ್ ದಿವಸ ನಮ್ಮಂತರ್ಗೆ ಅಧಿಕಾರ ಸಿಕ್ಕಿದ್ರೆ definitely will show the power of a common man. Thank you.